ಒಂದು ಬಿಸಿಲ ಹೊತ್ತು ಬೆಳಗ್ಗೆ ಅಂಜಲಿ ತಟ್ಟೆಯಲ್ಲಿ ಅಕ್ಕಿ ತಿನ್ನುತ್ತಾ ಮುದ್ದಾಗಿ ತಾಯಿಯ ಹಾಡು ಕೇಳುತ್ತಿದ್ದಳು. ಅಕ್ಕಿಯ ಬಿಸಿಮನೆಯ ಮಧ್ಯೆ ಆಕೆಯ ಸ್ನೇಹಿತ ಆನೆ ಬಂದು ಜೋಳದ ಹೊಲದಲ್ಲಿ ತಿನ್ನಲು ತೊಡಗಿತು. ಆದರೆ ಜೋಳವನ್ನು ಕದ್ದು ತಿನ್ನೋದು ನೋಡಿದ ಇಲಿ ತನ್ನ ಚಿಕ್ಕ ಕೈಯಲ್ಲಿ ಐಸ್ ಕ್ರೀಮ್ ಹಿಡಿದು ಓಡಿತು. ಇದನ್ನೆಲ್ಲ ನೋಡುತ್ತಿದ್ದ ಈತೆ ಬೆಚ್ಚಗೆ ಓಡಿದಳು. ಅಲ್ಲಿ ಎಳನೀರು ಕುಡಿದು ತಾಜಾ ವಾತಾವರಣ ಸವಿದಳು. ಆಮೇಲೆ ಎಲ್ಲ ಸ್ನೇಹಿತರು ಒಂದಾಗಿ ಕುಳಿತು ಉಪ್ಪಿನಕಾಯಿ ಇರುವ ಬಟ್ಟಲನ್ನು ಸುತ್ತಿಕೊಂಡು ಊಟವನ್ನು ಮಾಡತೊಡಗಿದರು. ಅಷ್ಟರಲ್ಲಿ ಪಕ್ಕದ ಬಟ್ಟಲಿನ ಮೇಲೆ ಬರೆದ ಬಣ್ಣದ ಆಕಾರಗಳ ಗಮನ ಸೆಳೆದವು. ಅದು ಋಷಿ ಬರೆದ ಪಾಠ. ಹಠಾತ್ ಗಾಳಿಯಲ್ಲಿ ಎಲೆಗಳು ತೇಲಿ ಬಿದ್ದವು, ಎಲ್ಲರ ತಲೆಯ ಮೇಲೆ ಸಡಿಲವಾಗಿ. ಅದನ್ನು ನೋಡಿ ಮರದ ಎತ್ತರದಿಂದ ಏಕ ಹಕ್ಕಿ ಹಾಡು ಹಾಡಿತು, ಚಿರು ಚಿರು ಬಾಳೆಹಣ್ಣು, ನಕ್ಕು ಬದುಕು ಕಣ್ಣು. ಆಗಲೇ ಅಂಜಲಿ ಕೈಯಲ್ಲಿ ಹಿಡಿದ ಐಸ್ ಕ್ರೀಮ್ ಸೂರ್ಯದಲ್ಲಿ ಕರಗಿ ಹೋಯಿತು. ಅದನ್ನು ನೋಡಿ ಕುತೂಹಲದಿಂದ ಒಂಟೆ ತನ್ನ ಬಗ್ಗಿದ ಬೆನ್ನು ಮೇಲೆ ಚೀಲ ಹಾಕಿಕೊಂಡು ಪಯಣಕ್ಕೆ ಸಿದ್ಧವಾಯಿತು. ಆ ಸಮಯದಲ್ಲಿ ಅಬ್ಬೆ ಕೂಗಿ ಓಡು ಓಡು ಎಂದಳು, ಏಕೆಂದರೆ ಮರಿನಾಯಿ ಹಿಂದೆ ಬಿದ್ದಿತ್ತು. ಹಠಾತ್ ಅಜ್ಜಿ ಬಂದು ಔಷಧಿ ನೀಡಿದರು, ಏಕೆಂದರೆ ನಾಯಿ ಕಡಿತದಿಂದ ಹೆದರಿದ ಹುಡುಗನಿಗೆ ಸ್ವಲ್ಪ ಚಳಿವಿತ್ತು. ಅಂದು ಸಂಜೆ ಎಲ್ಲ ಮಕ್ಕಳು ಸೇರಿ ಅಂಗಳದಲ್ಲಿ ಆಟದ ಹಬ್ಬ ಆಚರಿಸಿದರು. ಆ ಹಬ್ಬದ ಕೊನೆಯಲ್ಲಿ ಅಂಜಲಿ ಆಕಾಶದಲ್ಲಿ ಬಲೂನ್ ಹಾರುತ್ತಿರುವುದನ್ನು ನೋಡಿ ಆಹಾ ಅಯ್ಯೋ ಎಂದು ಅಚ್ಚರಿಯಿಂದ.